ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಮೆಣಸು ಬೆಲೆಯನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 12 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ನಾವು ನೋಡ್ತಿದ್ದೀವಿ ಮೆಣಸು ಬೆಲೆಯನ್ನು. ನಾವು ಇಲ್ಲಿ ಮೊದಲಾಗಿ ಕಾರ್ಕಳ ಕೃಷಿ ಮಾರ್ಕೆಟಲ್ಲಿ ಇದು ಬಂದು ಕರಿಮೆಣಸು ಕನಿಷ್ಠ ಬೆಲೆ ಬಂದು 30,000 ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಮೆಣಸು ಬೆಲೆ ಗರಿಷ್ಠ ಬೆಲೆ ಬಂದು 53,500 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಇದೆ. ಇನ್ನು ಮಧ್ಯಸ್ಥ ಬೆಲೆ 40,000 ರೂಪಾಯಿ ಇದೆ ಕಾರ್ಕಳ ಕೃಷಿ ಮಾರ್ಕೆಟಲ್ಲಿ. ಇನ್ನು ಯಲ್ಲಾಪುರ ಕೃಷಿ ಮಾರ್ಕೆಟಲ್ಲಿ ಇದು ಬಂದು ಇತರ ಇತರ ವೆರೈಟಿ ಮೆಣಸು ಕನಿಷ್ಠ ಬೆಲೆ ಬಂದು 50,869, ಗರಿಷ್ಠ ಬೆಲೆ 56,770 ಇದೆ. ಮಧ್ಯಸ್ಥ ಬೆಲೆ ಬಂದು 52,099 ರೂಪಾಯಿ ಇದೆ. ಸಿದ್ದಾಪುರ ಕೃಷಿ ಮಾರ್ಕೆಟಲ್ಲಿ ಕರಿಮೆಣಸು ಕನಿಷ್ಠ ಬೆಲೆ ಬಂದು 46,666, ಗರಿಷ್ಠ ಬೆಲೆ 51,666 ಇದೆ. ಮಧ್ಯಸ್ಥ ಬೆಲೆ ಬಂದು 48,699 ರೇಟ್ ಎಂಬುದು ಇದೆ. ಇನ್ನು ನಾವು ಸಿರಸಿ ಕೃಷಿ ಮಾರ್ಕೆಟಲ್ಲಿ ಕರಿಮೆಣಸು ಇಲ್ಲಿ ಕನಿಷ್ಠ ಬೆಲೆ ಬಂದು 54,076, ಮ್ಯಾಕ್ಸಿಮಮ್ ಬೆಲೆ 57,298, ಮಧ್ಯಸ್ಥ ಬೆಲೆ 55,715. ಇನ್ನು ನಾವು ಸಾಗರ ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಮೆಣಸು ಕನಿಷ್ಠ ಬೆಲೆ 50,899, ಗರಿಷ್ಠ ಬೆಲೆ ಆಗಲಿ ಮತ್ತು ಮಧ್ಯಸ್ಥ ಬೆಲೆ ಸಹ 50,899 ರೂಪಾಯಿ ರೇಟ್ ಎಂಬುದಿದೆ ಸ್ನೇಹಿತರೆ. ಇಲ್ಲಿ ಒಟ್ಟಾರಾಗಿ ನೋಡಿದರೆ ಮೆಣಸು ಬಂದು 57,298 ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಹೆಚ್ಚಿನ ಮಾಹಿತಿ ವೀಡಿಯೋಸ್ಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.